ಸಿಂಪಲಾಗಿ ಅಕ್ಕಿ ಚಕ್ಲಿ ಮಾಡೋದು, ಅಕ್ಕಿ ಚಕ್ಲಿ ಮಾಡ್ಕೊಳೋದು ಹೇಳ್ಕೊಡ್ತಾ ಇದ್ದೀನಿ. ಎರಡು ಲೋಟ ಅಕ್ಕಿ ಚಕ್ಲಿ ಮಾಡೋಕೆ ಏನೇನು ಬೇಕು ಅಂತ ಹೇಳ್ಕೊಡ್ತಿದ್ದೀನಿ, ತೋರಿಸ್ತಾ ಇದ್ದೀನಿ. ಎರಡು ಲೋಟ ಅಕ್ಕಿ ಹಿಟ್ಟು, ಒಂದು ಲೋಟ ಕಡಲೆ, ಇದನ್ನು ಹುರ್ಗಡ್ಲೆ ಇದು ಪುಡಿ ಮಾಡ್ಕೋಬೇಕು. ಹಸಿಮೆಣ್ಸಿನ್ಕಾಯಿ ಒಂದು ಐದಾರು, ಜೀರಿಗೆ, ಎಳ್ಳು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಎಣ್ಣೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಹಸಿದಾದ್ರು ಹಾಕ್ಕೋಬೋದು, ಎಣ್ಣೆ ಬಿಸಿ ಮಾಡೋದಾದ್ರೂ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಹಸಿಮೆಣ್ಸಿನ್ಕಾಯಿ ಮಿಕ್ಸಿಗೆ ಹಾಕ್ಕೊತಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಈ ಥರ ಆಗಬೇಕು, ಚಿಕ್ಕ ಚಿಕ್ಕ ಸಣ್ಣಕ್ಕೆ. ಇದು ಕಡಲೆನೂ ಮಿಕ್ಸಿಗೆ ಹಾಕ್ಕೊತೀನಿ. ಈ ಥರ ಕಡಲೆ ಪುಡಿ ಮಾಡ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕ್ಬೋದು, ಒಣಮೆಣ್ಸಿನ್ಕಾಯಿ ಹಾಕ್ಬೋದು. ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೆ ಕೆಂಪು ಬರುತ್ತೆ, ಹಸಿಮೆಣ್ಸಿನ್ಕಾಯಿ ಬೆಳ್ಳಗೆ ಚೆನ್ನಾಗಿ ಬರುತ್ತೆ. ನೋಡಿ, ಅಕ್ಕಿ ಹಿಟ್ಟು, ಎಣ್ಣೆ, ಮಾ ಎಳ್ಳು, ಜೀರಿಗೆ, ಸಾಕಷ್ಟು ಉಪ್ಪು ಹಾಕ್ಕೊತಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ, ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊತೀನಿ. ಇಷ್ಟ ನೀರು ಹಾಕೋದಕ್ಕಿಂತ ಮುಂಚೆ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಕಡಲೆ ಹಿಟ್ಟು, ಹಸಿಮೆಣ್ಸಿನ್ಕಾಯಿ ಇದೆಲ್ಲ ಇದಕ್ಕೆಲ್ಲ ಸೇರ್ಕೋಬೇಕಲ್ಲ, ಈ ಥರ ಎಲ್ಲ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಎಣ್ಣೆ ಹಾಕಿ ಕಲ್ಸ್ಕೊಂಡ್ರೆ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ ನೋಡಿರಿ. ಈ ಥರ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲ್ಸ್ಕೋಬೇಕು, ಇಲ್ಲಾಂದರೆ ತೆಳ್ಳಗಾದ್ರೆ ಕಷ್ಟ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಈ ಥರ ಎಲ್ಲ ಮಿಕ್ಸ್ ಮಾಡಿಟ್ಕೊಂಡು ತಣ್ಣೀರಲ್ಲೇ, ಬಿಸಿನೀರೇನು ಬೇಡ, ತಣ್ಣೀರಲ್ಲೇ ಕಲ್ಸ್ಕೊಂಬಿಟ್ರೆ ಚೆನ್ನಾಗಿ ಬರುತ್ತೆ. ತಣ್ಣ ಈ ಥರ ಎಲ್ಲ ಮಿಕ್ಸ್ ರೆಡಿ ಆಗಿದೆ ಇದು ಎಲ್ಲ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಂಗೆ ಕಲ್ ಮಿಕ್ಸ್ ಮಾಡ್ಕೋಬೇಕೆಲ್ಲ ಈ ಥರ. ಇದು ಚಕ್ಲಿ ಒಳಗೆ ನೀಟಾಗಿ ಸ್ಮೂತಾಗಿ ಹಿಂಗೆ ಬರೋಂಗೆ ಕಲ್ಸ್ಕೋಬೇಕು. ತೀರ ಒರಟಾದರೆ ಬರೋಲ್ಲ, ಚೆನ್ನಾಗಿ ಬರೋಲ್ಲ. ಒಂದು ಎಷ್ಟು ಬೇಕಷ್ಟು ನೀರು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಮ್ಗೆ ಮೀಡಿಯಮ್ ಸೈಜಲ್ಲಿ ಕಲ್ಸ್ಕೋಬೇಕು. ಈ ಥರ ಉಂಡೆ ಥರ ಆದರೆ ಚೆನ್ನಾಗಿ ಬರುತ್ತೆ. ತೀರ ಒಂಥರ ಕಟ್ ಕಟ್ಟಾಗಿ ಹೋಗ್ತವೆ, ಚೆನ್ನಾಗಿ ಬರಲ್ಲ ಚಕ್ಲಿ. ಈ ಥರ ಕಲ್ಸ್ಕೋಬೇಕು ನೋಡಿರಿ. ಈ ಥರ ಈ ಥರ ಚಪಾತಿ ಹಿಟ್ಟು ಥರ ಈ ಥರ ಸ್ಮೂತಾಗಿ ಇಷ್ಟಿದ್ರೆ ಸಾಕು, ನಿಮ್ಗೆ ಚೆನ್ನಾಗಿ ಬರುತ್ತೆ ಚಕ್ಲಿ. ನೋಡಿ, ಈ ಥರ ಮಾಡಿಕೊಂಡು ಹಾಕ್ಕೋಬೇಕು. ಈ ಥರ ಚಕ್ಲಿ ಒಳಗೆ ಈ ಥರ ಹಾಕ್ಕೋಬೇಕು. ಈ ಥರ ಈ ಥರ ಹಾಕ್ಕೋಬೇಕು. ಈ ಥರ ಹಾಕೊಂಡ್ರೆ ಚಕ್ಲಿ ಮಾಡೋಕ್ಕೆ ಬರುತ್ತೆ. ಈಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಈ ಥರ ಎಣ್ಣೆ ಕಾದ್ಮೇಲೆ ಈ ಥರ ಹಾಕಬೇಕು. ಅದು ಕಾದಿದೆ ಎಣ್ಣೆ.
ಈ ಥರ ಮಾಡ್ಕೋಬೇಕು. ಈ ಥರ ಇದು ಈ ಥರ ಮೀಡಿಯಮ್ ಉರಿಯಲ್ಲೇ ಮಾಡ್ಕೋಬೇಕು. ಜಾಸ್ತಿ ಉರಿ ಆದರೆ ಕೆಂಪಾಗ್ಬಿಡುತ್ತೆ. ಈ ಥರ ಚಿಕ್ಕ ಸಣ್ಣ ಉರಿಯಲ್ಲೇ ಮೀಡಿಯಮ್ ಉರಿಯಲ್ಲೇ ಮಾಡ್ಕೋಬೇಕು. ಹಂಗಾದ್ರೆ ನೀಟಾಗಿ ಒಳಗಡೆ ಎಲ್ಲ ಚೆನ್ನಾಗಿ ಬೇಯುತ್ತೆ ನೋಡಿರಿ. ಈ ಥರ ಬರುತ್ತೆ. ಅಷ್ಟಾದ್ಮೇಲೆ ತಿರುವು ಹಾಕ್ಕೋಬೇಕು ಈ ಥರ. ನೋಡಿ, ಈ ಥರ ಬಂದಿದೆ. ಈ ಥರ ತಿರುವು ಹಾಕ್ಕೋಬೇಕು. ಈ ಥರ ಜಾಸ್ತಿ ಸ್ವೀಟ್ ಹಾಕಿದ್ರೆ ಮುರ್ಕೊಂಡು ಹೋಗುತ್ತೆ. ಈಗ ಇದಾಗಿದೆ ನೋಡಿರಿ. ಈಗ ನೋಡಿ, ಈ ಥರ ಆದಮೇಲೆ ತೆಗಿಬೇಕು. ಇದು ಎಷ್ಟು ಸ್ಮೂತಾಗಿ ಗರಿಗರಿಯಾಗಿ ಬಂದಿದೆ ನೋಡಿರಿ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನು. ಚೆನ್ನಾಗಿದೆ ನೋಡಿರಿ, ಈ ಥರ ಸ್ಮೂತಾಗಿ ಬಂದಿದೆ. ಬೇಕ್ರಿ ತರೋದ್ಕಿಂತ ಮನೇಲಿ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಬೇಕ್ರಿಲಿ ಯಾವಾಗಿಂದ ಎಣ್ಣೆನ ಕರೀತಾರೆ ನೋಡಿರಿ, ಇದು ತುಂಬ ಚೆನ್ನಾಗಿರುತ್ತೆ. ಇದು ಇದೆ ಬೆಳ್ಳಗೆ ಚೆನ್ನಾಗಿ ಬಂದಿದೆ ಈ ಥರ ನೋಡಿರಿ. ಈ ಥರ ಚೆನ್ನಾಗಿ ಬಂದಿದೆ ಈ ಥರ ನೋಡಿ. ಇಷ್ಟ ಆದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಇಷ್ಟವಾದಲ್ಲಿ ಕಮೆಂಟ್ ಮಾಡಿರಿ,
ಆಮೇಲೆ ಕಮೆಂಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದ್ಸಲ ಟ್ರೈ ಮಾಡಿರಿ ಮನೆಯಲ್ಲಿ. ತುಂಬ ಸಿಂಪಲ್ಲಾಗಿ ಎಲ್ಲ ಮನೆಯಲ್ಲೇ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.